Hi friends, ಎಲ್ಲರಿಗೂ ಸುಸ್ವಾಗತ. ಈ ದಿನ ಹೆಲ್ದಿ ಕಷಾಯ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಈ ಆರೋಗ್ಯಕರವಾದ ಕಷಾಯಕ್ಕೆ ಏನೇನು ಐಟಮ್ ಬೇಕು ಅಂತ ಹೇಳ್ತೀನಿ. ಸ್ವಲ್ಪ ಜೀರಿಗೆ, ಬಡೆ ಸೊಪ್ಪು, ಕಾಳು ಮೆಣಸು, ಹಾಗೆ ಓಮಿನ ಕಾಳು, ಸ್ವಲ್ಪ ಧನಿಯಾ, ಹಾಗೆ ಕಲ್ಲು ಸಕ್ಕರೆ ಮತ್ತು ಉಪ್ಪು, ಹಾಗೆ ಅರಿಶಿನ ಪುಡಿ ಬೇಕಾಗತ್ತೆ, ಮತ್ತು ಒಂದು ಲೋಟ ನೀರು. ನೋಡಿ, ಈಗ ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಕುಟ್ಕೋಬೇಕಾಗತ್ತೆ. ನೋಡಿ, ಇದನ್ನು ಸ್ವಲ್ಪ ಕುಟ್ಕೊಳ್ಳೋಣ. ತುಂಬ ನುಣ್ಣಗೆ ಆಗಬೇಕು ಅಂತೇನಿಲ್ಲ, ತರಿ ತರಿಯಾಗಿ ಕುಟ್ಕೋಬೋದು. ಈಗ ನೋಡಿ, ಒಂದು ಪಾತ್ರೆಗೆ ನೀರು ಹಾಕಿ ನಾವು ಕುಟ್ಕೊಂಡಿರ್ತೀವಲ್ಲ ಆ ಪುಡಿನೆಲ್ಲ ಈ ನೀರಿಗೆ ಹಾಕೋಣ. ನೋಡಿ, ನಾನಿಲ್ಲಿ ತರಿ ತರಿಯಾಗಿ ಕುಟ್ಕೊಂಡಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ಕದಡಿ ಆಮೇಲೆ ಚೆನ್ನಾಗಿ ಕುದಿ ಬರಬೇಕು. ಈಗ ಒಂದು ಲೋಟ ನೀರಿದ್ದರೆ ಅದು ಮುಕ್ಕಾಲು ಲೋಟದಷ್ಟು ಇಂಗಬೇಕಾಗತ್ತೆ. ಅದು ಇಂಗಿದ ನಂತರ ಕಷಾಯ ರೆಡಿ ಆಯಿತು ಅಂತ. ನೋಡಿ, ಈ ಕಷಾಯ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ಕು ಮತ್ತು ಥಂಡಿ ಎಲ್ಲ ಕಡಿಮೆ ಆಗುತ್ತೆ. ಹಾಗೆ ಈಗ ಜ್ವರ ಬಂದಾಗ ಬಾಯಿ ರುಚಿ ಇಲ್ಲ ಅಂದರೆ ಇದನ್ನು ಕುಡಿದ್ರೆ ತುಂಬ ಚೆನ್ನಾಗಾಗತ್ತೆ, ಬಾಯಿ ರುಚಿ ಕೂಡ ಬರುತ್ತೆ. ನೋಡಿ, ಈ ಹೆಲ್ದಿ ಕಷಾಯನ ನೀವು ಮನೆಯಲ್ಲಿ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ನೋಡಿ, ಈಗ ಕಷಾಯ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೂ ಸ್ವಲ್ಪ ಜಾಸ್ತಿ ಕುದಿದ ಮೇಲೆ ನಾವು ಇದನ್ನ ಆಫ್ ಮಾಡೋಣ. ನೋಡಿ, ಈಗ ಚೆನ್ನಾಗಿ ಕುದಿ ಬಂತು. ಇದಕ್ಕೆ ನೀವು ಹಾಲು ಹಾಕ್ಕೊಂಡು ಕುಡಿಬೋದು. ಹಾಲು ಹಾಕ್ತೀರಿ ಅಂದಾಗ ಉಪ್ಪನ್ನು ಹಾಕೋಕ್ಕೆ ಹೋಗಬಾರ್ದು. ಕೆಲವೊಬ್ಬರಿಗೆ ಹಾಲು ಕಫ ಆಗತ್ತೆ, ಹಾಗಾಗಿ ಉಪ್ಪು ಮತ್ತು ನಿಂಬೆ ಹುಳಿ ಹಾಕ್ಕೊಂಡು ಕುಡಿಬೋದು. ಈಗ ಗ್ಯಾಸ್ಟ್ರಿಕ್ ಎಲ್ಲ ಆದಾಗ ನಿಂಬೆ ಹುಳಿ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಾಗತ್ತೆ. ನೋಡಿ, ಕಷಾಯ ಕುದ್ದಾಯಿತು. ಈಗ ನಾನು ಒಂದು ಲೋಟಕ್ಕೆ ಒಂದು ಸ್ವಲ್ಪ ನಿಂಬೆ ಹುಳಿನ ಹಾಕ್ತಾಯಿದ್ದೀನಿ. ನಿಂಬೆ ಹುಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನೀಗ 1.5 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ರೆಡಿಯಾಗಿರೋ ಕಷಾಯನ ಹಾಕೋಣ. ಫುಲ್ ಬಿಸಿ ಬಿಸಿ ಇದೆ ನೋಡಿ. ನಾವು ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಕುಡಿಬೇಕು, ಆವಾಗಲೇ ಟೇಸ್ಟ್ ಇರುತ್ತೆ ಮತ್ತು ನಮಗೆ ಎಫೆಕ್ಟ್ ಕೂಡ ಕೊಡುತ್ತೆ. ನೋಡಿ, ಈಗ ಚೆನ್ನಾಗಿ ಕದಡಬೇಕು. ಕದಡಿ ಆದಮೇಲೆ ಕುಡಿತಾ ಇದ್ದರೆ ತುಂಬ ರುಚಿಯಾಗಿರುತ್ತೆ.